ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಜಿಲ್ಲೆಯ ಮದ್ದೂರು ಸಂಪೂರ್ಣವಾಗಿ ಬಂದ್ ಆಗಿದೆ. ಕಲ್ಲು ತೂರಾಟ ಖಂಡಿಸಿ ಬಂದ್ಗೆ ಸಂಘಟನೆಗಳು ಕರೆ ಕೊಟ್ಟಿದ್ವು. ಹೀಗಾಗಿ ಮದ್ದೂರು ಸಂಪೂರ್ಣವಾಗಿ ಬಂದ್ ಬಂದ್ ಬಂದ್ಗೆ ಸಂಘಟನೆಗಳು ಬೆಂಬಲವನ್ನ ವ್ಯಕ್ತಪಡಿಸಿದ್ದಾವೆ. ಹೀಗಾಗಿ ಮದ್ದೂರು ಪಟ್ಟಣದಲ್ಲಿ ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿದ್ದಾವೆ. ಮದ್ದೂರು ಪಟ್ಟಣದಾದ್ಯಂತಲೂ ಕೂಡ ಪೊಲೀಸರು ಸರ್ಪಗಾವಲು ಹಾಕಿದ್ದಾರೆ. ಅದು ಹೇಳಿ ಕೇಳಿ ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಿದ್ದಾರೆ. ನೋಡ್ತಾ ಇದ್ದೀರಿ, ಬಿಕೋ ಅಂತ ಇದೆ ಪಟ್ಟಣ. ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಭದ್ರತೆಗೆ ಸಾವಿರದ ಐನೂರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ನಾಲ್ವರು ಎಸ್ ಪಿ, ನಾಲ್ವರು ಹೆಚ್ಚುವರಿ ಎಸ್ ಪಿ, ಹದಿನೈದು ಜನ ಡಿವೈಎಸ್ಪಿ, ಮೂವತ್ತೈದು ಇನ್ಸ್ಪೆಕ್ಟರ್ಗಳು, ಎಂಬತ್ತು ಪಿ ಎಸ್ ಐಗಳು, ಹತ್ತು ಡಿ ಆರ್ ತುಕಡಿಗಳು, ಹದಿನೈದು ಕೆ ಎಸ್ ಆರ್ ಪಿ ತುಕಡಿ ಸೇರಿದಂತೆ ಸಾವಿರದ ಐನೂರಕ್ಕೆ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಈ ಪೊಲೀಸರ ನಿಯೋಜನೆ ಕಂಡು ಎಲ್ಲರೂ ಕೂಡ ಬೂಟಿನ ಸದ್ಯ ಕೇಳಿಸ್ಬೇಕು, ಹಂಗಾಗೋಗಿದೆ ಈಗ. ಮಂಡ್ಯದ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ರೌಂಡ್ಸ್ ಆಗ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಅಹಿತಕರ ಘಟನೆಗಳು ಮತ್ತೆ ಮರುಕಳಿಸದಂತೆ ನೋಡಿಕೊಳ್ಳಲಾಗ್ತಾ ಇದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಜನ ಜಂಗುಳಿಯಿಂದ ತುಂಬಿ ತುಳುಕ್ತಾ ಇದ್ದಂಥ ಮಣ್ ಮದ್ದೂರು ಪಟ್ಟಣ ಇದೀಗ ಬಿಕೋ ಅಂತ ಇದೆ. ಎಲ್ಲಿ ನೋಡಿದ್ರೂ ಪೊಲೀಸರು ಹೊರತಾಗಿ ಬೇರೆ ಯಾರೂ ಕೂಡ ಕಾಣ ಸಿಗ್ತಾ ಇಲ್ಲ. ಎಸ್, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವನ್ನು ಖಂಡಿಸಿ ಎರಡನೇ ದಿನವೂ ಕೂಡ ಮದ್ದೂರು ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕೂಡ ಹಿಂದೂಪರ ಸಂಘಟನೆಗಳು ಮದ್ದೂರು ಬಂದ್ಗೆ ಕರೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಮದ್ದೂರು ಸಂಪೂರ್ಣವಾಗಿ ಸ್ತಬ್ಧವಾಗಿರ್ತಕ್ಕಂಥದ್ದು. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಮದ್ದೂರಿನ ಪ್ರಮುಖ ಏನು ಮಾರ್ಗವಾಗಿರ್ತಕ್ಕಂಥ ಪೇಟೆ ಬೀದಿಯಲ್ಲಿ ನಾವಿದ್ದೇವೆ. ಇದೇ ಮಾರ್ಗವಾಗಿ ನಿನ್ನೆ ಕೂಡ ಏನು ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಒಂದು ರ್ಯಾಲಿ ಸಾಗದಂಥ ಇದೇ ರಸ್ತೆಯಲ್ಲಿ ಇವತ್ತು ಸಂಪೂರ್ಣ ಅಂಗಡಿ ಮುಂಗಟ್ಟುಗಳೆಲ್ಲವೂ ಕೂಡ ಸಂಪೂರ್ಣ ಸ್ತಬ್ಧವಾಗಿರ್ತಕ್ಕಂಥದ್ದು. ಅಂದರೆ ಕೆಲವೊಂದು ತುರ್ತು ಅಗತ್ಯ ಸೇವೆಗಳನ್ನ ಹೊರತುಪಡಿಸಿ, ಅಂದರೆ ಏನು ಮೆಡಿಕಲ್ಗಳಿರ್ಬೋದು, ಇತರೆ ಕೃಷಿ ಚಟುವಟಿಕೆಗೆ ಸಂಬಂಧಪಟ್ಟಂಥ ಅಂಗಡಿ ಮುಂಗಟ್ಟುಗಳು ಮತ್ತು ಔಷಧ ವಿತರಣೆ ಅಂಗಡಿಗಳು ಹೊರತುಪಡಿಸಿ ಉಳಿದೆಲ್ಲ ಅಂಗಡಿಗಳು ಕೂಡ ಸಂಪೂರ್ಣವಾಗಿ ಬಂದಾಗಿರ್ತಕ್ಕಂಥದ್ದು. ಇನ್ನು ಈ ಸ್ಥಳದಲ್ಲಿ ಈಗಾಗಲೇ ಎಲ್ಲ ಮದ್ದೂರು ಪಟ್ಟಣದಾದ್ಯಂತ ಮುಂಜಾಗ್ರತಾ ಕ್ರಮವಾಗಿ ಏನು ನಿಷೇಧಾಜ್ಞೆಯನ್ನು ಎರಡನೇ ದಿನವೂ ಕೂಡ ಮುಂದುವರಿಸಿರೋ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಆ ನಿಷೇಧಾಜ್ಞೆ ಎಂದಿನಂತೆ ಮುಂದುವರೆದಿರ್ತಕ್ಕಂಥದ್ದು. ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೂ ಕೂಡ ನಿಷೇಧಾಜ್ಞೆಯನ್ನು ಮುಂದುವರಿಸಿರ್ತಕ್ಕಂಥ ತಾಲೂಕು ಆಡಳಿತ ಯಾವುದೇ ಥರದ ಅಹಿತಕರ ಘಟನೆ ನಡೀಬಾರ್ದು ಅಂತೇಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ಪ್ರಮುಖ ವೃತ್ತವಾಗಿರ್ತಕ್ಕಂಥ ಪೇಟೆ ಬೀದಿಯ ಈ ಒಂದು ಪ್ರಮುಖ ವೃತ್ತದಲ್ಲಿ ಸಂಪೂರ್ಣ ಜನಜೀವನವು ಕೂಡ ಅಸ್ತವ್ಯಸ್ತವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ಕೂಡ ಯಾವುದೇ ಥರದ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಪಟ್ಟಣದಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥದ್ದು. ಏನು ಇವತ್ತು ಏನು ವಕೀಲರ ಸಂಘದ ಒಂದು ಸಭೆಯಲ್ಲಿ ಯಾವುದೇ ಥರದ ಆರೋಪಿಗಳ ಪರವಾಗಿ ವಕಾಲತನ್ನು ವಹಿಸಬಾರ್ದು ಅಂತೇಳಿ ಇಂದಿನ ಕೋರ್ಟ್ನ ಕಲಾಪಗಳನ್ನು ಬಹಿಷ್ಕಾರ ಮಾಡಿ ತಮ್ಮ ಒಮ್ಮತದ ತೀರ್ಮಾನವನ್ನು ಕೂಡ ತೆಗೆದುಕೊಂಡು ಜಿಲ್ಲಾ ವಕೀಲರ ಸಂಘಕ್ಕೂ ಕೂಡ ಮನವಿಯನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಈ ಪ್ರಮುಖ ವೃತ್ತವಾಗಿರ್ತಕ್ಕಂಥ ಪೇಟೆ ಬೀದಿಯ ಈ ಒಂದು ಕಾಲೇಜು ವೃತ್ತ ಏನಿದೆ, ಈ ಕಾಲೇಜು ವೃತ್ತದಲ್ಲಿ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ಕೂಡ ಎರಡನೇ ದಿನವಾದಂಥ ಮದ್ದೂರು ಬಂದ್ಗೂ ಕೂಡ ಸ್ವಯಂ ಪ್ರೇರಿತವಾಗಿ ವರ್ತಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಈ ಇಂದಿನ ಬಂದ್ಗೆ ತಮ್ಮ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಇವತ್ತು ಏನು ಸರ್ಕಾರ ಕಳೆದ ನಿನ್ನೆ ನಡೆದಂಥ ಈ ಒಂದು ಘಟನೆಯಿಂದ, ಅದರಲ್ಲೂ ಕೂಡ ಬೃಹತ್ ಹೋರಾಟದಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ಸರ್ಕಾರ ಇವತ್ತು ಶಾಂತಿ ಸಭೆಗೂ ಕೂಡ ನಿರ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಇವತ್ತಿನ ಶಾಂತಿ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಚಿವ ಚಲುವರಾಯಸ್ವಾಮಿ ಅವರು ಮಧ್ಯಾಹ್ನ ಮೂರು ಗಂಟೆಗೆ ಮದ್ದೂರು ಪಟ್ಟಣದ ಸತ್ಯಾಗ್ರಹ ಸೌಧದಲ್ಲಿರ್ತಕ್ಕಂಥ ಪಕ್ಕದ ಖಾಸಗಿ ಜ ಸಮುದಾಯ ಭವನದಲ್ಲಿ ಒಂದು ಎರಡೂ ಕೋಮುಗಳ ಮುಖಂಡರುಗಳ ಏನು ಸಭೆ, ಶಾಂತಿ ಸಭೆಯನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು. ಇವತ್ತಿನ ಶಾಂತಿ ಸಭೆಯಲ್ಲಿ ಈ ಎರಡೂ ಕೋಮುಗಳ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಅವರೆಲ್ಲರ ಜೊತೆ ಯಾವುದೇ ಥರದ ಅಹಿತಕರ ಘಟನೆಗಳಿಗೆ ಮತ್ತು ಕೋಮು ಸಂಘರ್ಷಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಡಿ ಅಂತೇಳಿ ಕೂಡ ಮನವಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ಇವತ್ತಿನ ಎರಡನೇ ದಿನವೂ ಕೂಡ ಮದ್ದೂರು ಪಟ್ಟಣ ಸಂಪೂರ್ಣ ಸ್ತಬ್ಧವಾಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಬಂದ್ ಕೂಡ ಸಂಪೂರ್ಣವಾಗಿ ಆಗಿರ್ತಕ್ಕಂಥದ್ದು. ಇವತ್ತು ಶಾಂತಿ ಸಭೆಯ ನಂತರದಲ್ಲಿ ಆ ಏನೆಲ್ಲ ತೀರ್ಮಾನಗಳನ್ನ ತೆಗೆದುಕೊಳ್ಳಲಾಗತ್ತೆ, ಈಗಾಗಲೇ ಇಪ್ಪತ್ತೆರಡು ಜನರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಪಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಾಗಾಗಿ ಏನು ಗಸ್ತನ್ನು ತಿರುಗೋದ್ರ ಮುಖಾಂತರವಾಗಿ ಪೊಲೀಸರು ಏನು ಎಚ್ಚರಿಕೆಯ ಸಂದೇಶವನ್ನು ಕೂಡ ಕಿಡಿಗೇಡಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಯಾವುದೇ ಥರದ ಅಹಿತಕರ ಚಟುವಟಿಕೆಗಳಲ್ಲಿ ಯಾರೇ ಭಾಗಿಯಾದರೂ ಕೂಡ ಅವ್ರ ವಿರುದ್ಧ ನಾವು ಕ್ರಮವನ್ನು, ಕಾನೂನು ಕ್ರಮವನ್ನು, ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅನ್ನೋ ಎಚ್ಚರಿಕೆ ಸಂದೇಶವನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಜನೀಶ್ ಪಾಟೀಲ್ ಜೊತೆ Shashikumar Doddaiah, T V five Kannada, Maddur.